ಫೈರೋಜ್ ಪಠಾಣ್ ಎಂಬಾತ ನನ್ನ ದೋಸ್ತ್ ಅಲ್ಲ, ನನ್ನ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಕಾರ್ಮಿಕ. ಅವನನ್ನು ನಾನು ಮಾನವೀಯತೆ ದೃಷ್ಟಿಯಿಂದ ನೋಡಿದ್ದೇ ತಪ್ಪಾಯಿತೆ, ಅವನಿಗೆ ಸಹಾಯ ಸಹಕಾರ ಮಾಡಿದ್ದೇ ತಪ್ಪಾಯಿತೆ. ಆತ ಮುಂದೆ ನನಗೇ ಮುಳ್ಳನಾಗುತ್ತಾನೆ, ನನಗೇ ಒಂದು ಜೀವಕ್ಕೆ ಅಪಾಯ ತಂದಿಡುತ್ತಾನೆ ಅಂತ ನನಗೆ ಕನಸು ಮನಸ್ಸಲ್ಲೂ ಗೊತ್ತಿರಲಿಲ್ಲ. ನಾನು ಮಾನವೀಯತೆ ದೃಷ್ಟಿಯಿಂದ ಅವನಿಗೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ಮಾಡುತ್ತಿದ್ದೆ. ಆದರೆ ಯಾವಾಗ ನಾನು ಸುಧಾರಣೆಗೊಂಡೆ ಪೊಲೀಸ್ ಇಲಾಖೆಯಿಂದ ಕಮಿಷನರ್ ಸರ್ ಬಂದ ನಂತರ ಅಂತೂ ನಾನು ಭಾಳ ಸುಧಾರಣೆಗೊಂಡಿದ್ದೆ. Dharwad Hubballi commissioner, police commissioner N Shashikumar ಅವರು ನನ್ನ ಪಾಲಿಗೆ ದೇವರು. ನನಗೆ ಎಲ್ಲ ರೀತಿಯಿಂದ ಮನುಷ್ಯನಾಗಲು ಸಹಾಯ ಸಹಕಾರ ಮಾಡಿದರು. ಅವರಿಂದ ನಾನು ಸುಧಾರಣೆಗೊಂಡಿದ್ದೇನೆ. ಆದರೆ ಈ ಸುಧಾರಣೆ ನನ್ನ ತಪ್ಪಾಯಿತೆ? ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ನನಗೆ ಜೀವ ಭಯ ಇದೆ, ನನ್ನ ಕುಟುಂಬ ಸದಸ್ಯರಿಗೂ ಜೀವ ಭಯ ಇದೆ. ಫೈರೋಜ್ ಪಠಾಣ್ ಹಾಗೂ ಆತನ ಪಟಾಲಂ ನನ್ನ ಮನೆಗೆ ಕಲ್ಲು ಹೊಡೆಯುತ್ತಿದ್ದಾರೆ, ನಶೆಯಲ್ಲಿ ಬಂದು ಏನೇನೋ ಮಾತನಾಡುತ್ತಿದ್ದಾರೆ. ಇದೆಲ್ಲ ಯಾಕೆ ಅಂದರೆ, ನಾನು ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಆತನಿಗೆ ಎಲ್ಲ ಸಹಾಯ ಸಹಕಾರ ಮಾಡಿದ್ದೇ ತಪ್ಪಾಯಿತೆ. ನನ್ನ ಮೇಲೆ ಇಲ್ಲ ಸಲ್ಲದ ಸುಳ್ಳು ಸುಳ್ಳು ಕಂಪ್ಲೇಂಟ್ಗಳನ್ನು ಕೊಡಿಸಿ ನನಗೆ ಮಹಿಳೆಯರಿಂದ ಅವಮಾನ ಮಾಡಿಸಿದ್ದಾನೆ. ನೋಡಿ, ನನಗೆ ಮುಂದೆ ಏನಾದರೂ ಆದರೆ ಫೈರೋಜ್ ಪಠಾಣನೇ ಹಾಗೂ ಆತನ ಪಟಾಲಮ್ಮನೇ ಕಾರಣ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಕ್ತುಮ್ ಸೊಗಲದವರು ತಮ್ಮ ಅಳಲನ್ನು ತೋಡಿಕೊಳ್ಳುತ್ತಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಅವರು ಏನೇನು ಮಾತನಾಡುತ್ತಿದ್ದಾರೆ, ಏನೇನಾಯಿತು ಅವರ ಜೀವನದಲ್ಲಿ ಕೇಳೋಣ, ನೋಡೋಣ ಬನ್ನಿ.
ಮಕ್ತುಮ್ ಸೊಗಲದಂತ. ಏನಿಲ್ಲ, ಇದು ನಂದು ಸುಧಾರಣೆ ಕಾರಣ ಅಂದ್ರೆ ನಾ ಏನ್ ಬರೀ ಏನು ನಾ ಸುಧಾರಣೆ ಆಗ್ತೀನಿ ಅಂತ ಹೆಸರು ಬರೀ ಹೆಸರು ಕೆಡಿಸ್ಕೊಂಡು ಬರಾಕ್ತಾರ ಜನ. ಮಂದಿ ಅಂದ್ರೆ ಹೆಂಗ ಜನ ಅಲ್ಲ, ಇದು ನಂದು ಜೊತೆ ಅಡ್ಡಾಡಿದ ಒಬ್ಬ ಫೈರೋಜ್ ಪಠಾಣ್ ಅಂತ. ಅವ ಏನಂದ್ರ ನನ್ ಜೊತೆನ ಅಡ್ಡಾಡ್ತಿದ್ದ. ಅಡ್ಡಾಡಿ ಸ್ವಲ್ಪ ರೊಕ್ಕ ಗಿಕ್ಕ ಮಾಡ್ಕೊಂಡ ಅವಂಗ ನಾ ಬಿಟ್ಬಿಟ್ಟೆ. ಆಮೇಲೆ ಬಿಟ್ಟಿದ ಮೇಲೆ ಏನ್ ಮಾಡಿದವ, ಇಲ್ಲ ಹಂಗ ಹಿಂಗಂತ ನಾ ಹಂಗ, ಯಾಕಂದ್ರ ನನ್ ಸಾಲ ಐತಿ, ಸಾಲ ಕೊಡುದೈತಿ, ಎಲ್ಲ ಐತಿ ನನ್. ಅದ ಮೊದ್ಲಿನ ಸಾಲ, ಅದ ಸಾಲ ಅಂದ್ರೆ ಸ್ವಲ್ಪ ಸ್ವಲ್ಪ ಕೊಡ್ಕೊಂತ ಬರಾಕತ್ತೇನ ನಾ. ಮಂದಿಗ ಜನ ಮಂದಿಗ ಕೊಡ್ಕೊಂತ ಯಾರ್ಗ ಇದ್ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ಯಾರು ಬರ್ತಾರ, ಇಷ್ಟೈತಿ ರೀ, ಇಷ್ಟೈತಿ ಕೊಡ್ತೇನೆ ಅಂತ ಹೇಳಕ್ ಅದ್ದೇನೆ. ನಾ ಯಾರಿಗೂ ಕೊಡುದಿಲ್ಲ ಅಂತ ಹೇಳಿ ಯಾರಿಗೂ ಒತ್ತಾಯ ಮಾಡಿಲ್ಲ, ಏನಿಲ್ಲ. ಎಲ್ಲ ಕೊಡ್ಕೊಂತ ಕೊಡ್ಕೊಂತ ಅದೇ. ಯಾಕಂದ್ರೆ ಅವ್ರಿಗೂ ಏ ಬರ್ರಿ ನೀವು ಅವ್ರು ವಸೂಲಿ ಮಾಡೋಂತ ಅವ್ರು ಯಾರೂ ಬಂದಿಲ್ಲ ಪಾಪ. ಆಮೇಲೆ ನಂಗ ಮೊನ್ನೆ ಒಂದು ಇದಾಯ್ತು, ಒಂದು ಅಜ್ಜಿ ಕರ್ಕೊಂಡು ನಮ್ಮ ಹೊಲದ ಮಾಲಕರ ಅವ್ರಿಗೆಲ್ಲ ನಮ್ದು ಅವ್ರದ್ದು ವ್ಯವಹಾರ ಕ್ಲಿಯರ್ ಇದ್ದಿದ್ದಕ್ಕೂ ಸ್ವಲ್ಪ ಅವ್ನ್ ಕರ್ಕೊಂಡ್ ಹೋಗಿ ನಂಗೆ ಸುಳ್ಳು ಅಟ್ರಾಸಿಟಿ ಮಾಡಿಸಿ ಅದು ಕೇಸ್ ಮಾಡಿಸಿದ್ದ. ಯಾರು? ಫೈರೋಜ್ ಪಠಾಣ್. ಆಮೇಲೆ ಅದು ಇಲ್ಲ, ಅವ್ನ ದಂಧೆನೂ ಮಾಡಕ್ ಬಿಡೋಲ್ಲ ಧಾರವಾಡದಲ್ಲಿ ಅಂತ ಎಲ್ಲರಿಗೂ ಹೇಳ್ಕೊಂತ ಅಡ್ಡಾಡ. ಅದ್ರಾಗ ಬಂತು ರೌಡಿ ಶೀಟರ್ ಅಂತ. ನಾ 9 ವರ್ಷ ಆತು ಒಂದು ಕೇಸ್ ಮಾಡಿಲ್ಲ. ಯಾಕಂದ್ರೆ ನನ್ನ ಮಕ್ಕಳು ದೊಡ್ಡ ಆಗ್ಯಾವ, ನಂದು ಹೆಂಡತಿ ಮಕ್ಕಳು. ನಂಗೆ ಅವಾಗ ನಾ ಏನ್ಪಾ, ನಾ ಏನ್ರ ಮಾಡ್ಕೊಂಡ್ ಸತ್ ಬೀಳೇನಂತ ನಂದು ಇದಾತು. ಆಮೇಲೆ ನಂಗೆ ಎಲ್ಲಾರು ನಮ್ಮ ಮನ್ಯಾಗ ಮಿಸ್ಸಸ್ ಎಲ್ಲಾರು ನಮ್ಮ ಹಿರಿಯರು ಮನಿ ಕಡೆ ಜಮ ಎಲ್ಲಾರು ಇದು ಮಾಡಿ DC office ಕಡೆ ಎಲ್ಲಾರು ಏನ್ ಜಮಾ ಹೀಗಾಗಿ ಮನವಿ ಕೊಟ್ಟರು. ಯಾಕಂದ್ರೆ ನಂಗೆ ಅಷ್ಟು ತ್ರಾಸ ಆಗ್ಬಿಟ್ಟಿತ್ತು. ಇದು ಸುಧಾರಣೆ ಆಗಕ್ ಬರಕಿಲ್ಲ. ಯಾಕಂದ್ರೆ ನಂಗೆ ಗೊತ್ತೈತಿ ಜೈಲ್ ಅಂತ ಏನ್ ಗೊತ್ತೈತಿ. ನಮ್ ದೇವ್ರಂತ ಡಿಪಾರ್ಟ್ಮೆಂಟ್ ಬಂದೈತಿ, ಮೊದಲ್ದಂಗಿಲ್ಲ. ಡಿಪಾರ್ಟ್ಮೆಂಟ್ ಅಂದ್ರೆ ಬಹಳ ಸ್ಟ್ರಾಂಗ್ ಐತಿ. ಈಗ ನಮ್ಮ ಶಶಿಕುಮಾರ್ ಕಮಿಷನರ್ ಸಾಹೇಬ್ರು ಬಂದಾರೆ, ಅವರು ಸ್ಟ್ರಿಕ್ ಐತೆ ಅಂತ ಯಾರೋ ಕ್ರೈಮ್ ಆಗಾಕತ್ತಿಲ್ಲ. ಅದಾದ್ರೂ ಇವ್ರು ನಮ್ಮ ಕಮಿಷನರ್ ಸಾಹೇಬ್ರು ಇದ್ದಾಗೂ ಇಷ್ಟೆಲ್ಲ ಹಾರಾಡಾಕ್ತಾರಂದ್ರೆ ಇವ್ರಿಗೆ ನಶಾ ಮಾಡಿಸ್ತಾರೆ ಹುಡುಗರಿಗೆ ಚೆನ್ನಾಗಿ. ಮಂದಿ ಕಡೆ ನಶಾ ಮಾಡಿಸಿ ಎಲ್ಲ ಮಂದಿ ಕಡೆ ಕಳಿಸ್ತಾರೆ, ಹೋಗ್ರಿ ನಾವಿದೆ ಅಂತ. ರಾತ್ರಿ ನಶಾದಾಗ ಅಷ್ಟೇ ಇದು, ಬೆಳಿಗ್ಗೆ ಅಂದ್ರೆ ಮತ್ತೆ ಯಾರಂತ ಅವ್ರಿಗೂ ಗೊತ್ತಾಗೋದು, ಹಂಗ್ ಮಾಡ್ತಾರೆ. ಆಮೇಲೆ ಇವು ಫೈರೋಜ್ ಪಠಾಣ್ ಹೆಂಗ ಇದಾರಂದ್ರೆ ಅವ್ರು ಕುಡಿದ ನಶೆದಾಗ ಅದ ಚೌಧರಿ ವಕೀಲಿಗೂ ಮನಿಗೂ ಕಲ್ ಹೊಡೆದ. ಆಮೇಲೆ ಅವಂದು ಸಬರ್ಬನ್ ಸ್ಟೇಷನ್ದಾಗ ಚೆಕ್ ಮಾಡ್ರಿ, ಅವಂದು ಒಂದ್ ಎರಡು ಹುಡುಗಿಯರ್ ಕೇಸ್ ಐತಿ, ವಿದ್ಯಾಗಿರಿದಾಗ ಒಂದು ಕೇಸ್ ಐತಿ. ಅದಾದ್ರೂ ಅವ ಎಲ್ಲರಿಗೂ ಹೇಳ್ಕೊಂತ ಅಡ್ಡಾಡ್ತಾನ, ಏ ನಾವ್ ವಿತ್ ಕಾಂಗ್ರೆಸ್ ದವ, ವಿತ್ ಕಾಂಗ್ರೆಸ್ ದವ ಫೈರೋಜ್ ಪಠಾಣ್ ಅಂತ ಅದಾನ. ಈಗ ಯಾಕಂದ್ರೆ ಅಜ್ಜಿನೂ ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಯಾಳ. ಈ ಸ್ಟೇಟ್ಮೆಂಟ್ ಅಲ್ಲ, ನಾ ಫೈರೋಜ್ ಪಠಾಣ್ ನಂಗೆ ಒತ್ತಾಯ ಮಾಡಿ ಕಂಪ್ಲೇಂಟ್ ಮಾಡಿಸಿದ ಅಂತ ಫೈರೋಜ್ ಪಠಾಣ್ ಹೇಳ್ಸ್ಯಾನ ಅಂತ ಅಜ್ಜಿನೂ ಹೇಳ್ಯಾರ. ಅದು ಬಿ ಫಾಲ್ಸ್ ಮಾಡಾಕ ಇದ್ ಮಾಡ್ಯಾರ ಅವ್ರು ಕೇಸ್. ನಾ ಏನ್ ರೌಡಿ ಶೀಟರ್ ಅಲ್ಲ. ಯಾಕಂದ್ರೆ ನಾ ಒಳ್ಳೆ ಒಳ್ಳೆ ಜನ ಒಳ್ಳೇದಾಗಕ್ ಚಾನ್ಸ್ ಕೊಡ್ರಿ, ನಂಗೆ ಅವಕಾಶ ಕೊಡ್ರಿ. ಎಲ್ಲಾರು ನಮ್ಗೆ ನೀವು ಎಲ್ಲಾರು ನಿಮ್ದು ಆಶೀರ್ವಾದ ನಂಗಿಂತ ನನ್ಗೆ ಇದ್ ಮಾಡ್ರಿ ಪ್ಲೀಸ್. ನಂಗೆ ಒಂದು ನ್ಯಾಯ ಕೊಡ್ರಿ ಸಾಕು. ರಾತ್ರಿ 3-3 ಗಂಟೆಗೆ ಕಾಲ್ ಮಾಡ್ತಾರೆ, ಏನಂತ ತಿಳ್ಕೊಬೇಕು ನಾವು ಮನ್ಯಾಗ?
ಸರ್, ಈಗ ಹುಡುಗರಿಗೆ ಕಳಿಸಿ ದಾಂಧಲೆ ಮಾಡ್ತಾರಂತ ಹೇಳಿದ್ರೆ ತಾವು
ಮೊನ್ನೆ ನಮ್ಮ ಮನಿ ಕಡೆ ಟೋಟಲ್ 4 ಗ್ಲಾಸ್ ಹೊಡೆದ್ರ ಮನಿ ಕಾರಿಂದ, ಕಾರ್ ಗ್ಲಾಸ್ ಹೊಡೆದು ನಮ್ಮ ಇವ್ರು ಸಂಗಮೇಶ್ ಸಾಹೇಬ್ರು ಇದ್ದಾಗ ನಮ್ಮ ಅವ್ರಿಗೆ ಹಿಡ್ಕೊಂಡು ಹೋಗಿ ಇದ್ ಮಾಡಿ ಕಳ್ಸಿದ್ರು ಅವ್ರು. ಯಾಕಂದ್ರೆ ನಶಾ ಅಂದ್ರೆ ಅವ್ರು ನಶೆದಾಗ ಅಂದ್ರೆ ಏನಾಗ್ತಿತ್ತು ನಮ್ಗ ಗೊತ್ತಿಲ್ಲ. ಮನ್ಯಾಗ ನನ್ ಹೆಣ್ಮಕ್ಳು ಇರ್ತಾವ, ನಾನಾ ಅವಾಗ ಹೊಡ್ಯಾಕತ್ತಾರ, ನಾವು ಹೊರಗೆ ಬಂದಿಲ್ಲ ಹೆದರಿ. ಮತ್ CC footage camera ಎಲ್ಲ ಚೆಕ್ ಮಾಡಿದ್ವಿ ಎಲ್ಲ.
ಅವ್ರ ಮೇಲೆ ಕಂಪ್ಲೇಂಟ್ ಆಗಿದೆ ಸರ್?
ಹಾ, ಕಂಪ್ಲೀಟ್ ಆಗಿ FIR ಆಗಿ ಇದ್ ಮಾಡಿ ಅರೆಸ್ಟ್ ಮಾಡ್ಯಾರ.
ಇವತ್ತು ಒಂದು ಘಟನೆ ಆಗಿದೆ ಇಲ್ಲಿ. ಮಗ್ದುಮ ಸೊಗ್ಲದವ್ರು ಕೂಡ ಆಗಿದ್ರು. ನಮ್ಮ ವಾಲ್ಮೀಕಿ ಸಮಾಜದವರೆಲ್ಲ ಕೂಡಿ ಬಗೆಹರಿಸಿವ್ರಿ ಇವತ್ತು ಅದನ್ನೆಲ್ಲ. ಅದು ಕಂಪ್ಲೀಟ್ ಆಗಿದ್ದು ಅದೆಲ್ಲ ಸರಿ ಅಲ್ಲ ಅಂತೇಳಿ ವಾಲ್ಮೀಕಿ ಸಮಾಜ ನಿನ್ನ ನಮ್ಮ ಒಬ್ಬ ಅಧ್ಯಕ್ಷಕ್ಕೆ ಫೋನ್ ಮಾಡಿ ಅತಿ ಜೋರಾಗಿ ಮಾತಾಡಿದಂತ್ರಿ ಅವ. ನಾ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಕೆಲಸ. ಇವತ್ತೆಲ್ಲಾರು ಕೂಡಿ ಅದು ಏನ್ ಅನ್ನೋದು ಎಲ್ಲ ಫೈನಲ್ ಮಾಡ್ಯಾರ. ಇವ್ರು 30-40 ವರ್ಷದಿಂದ ಪರಿಚಯ ನಮ್ಗೆ, ಒಳ್ಳೆ ಜನ ರೀ ಇವರು. ಹಿಂಗಾಗಿ ನಮ್ಮ ಸಮಾಜದವರೆಲ್ಲ ಕೂಡಿ ಸಪೋರ್ಟ್ ಮಾಡಿದ್ ಕರೆ ನಾವ್ರಿ ಎಲ್ಲಾರು.
ಸರ್, ಅಧ್ಯಕ್ಷರಿಗೆ ಮಾತಾಡೋದಂದ್ರೆ ಯಾರು ಮಾತಾಡಿದ್ರು ಸರ್?
ಅವರ ಪೈರೋಜ್ ಪಠಾಣ್ ರೀ. ನಿನ್ ಮಾತಾಡಿದಕ್ಕ ನಾವ್ ಇವತ್ತೆಲ್ಲಾರು ಕೂಡಿರ್ಬೇಕಾತ್ರಿ. ಇವತ್ತೆಲ್ಲಾರು ನಮ್ಮ ಸಮಾಜದವ್ರಿ. ಯಾರ ಸಂಬಂಧ ಇವ್ರಿಗೆ ಅನ್ಯಾಯ ಆಗೈತೆ ಅಂತ ಗೊತ್ತಾಗಿ ಎಲ್ಲಾರು ಕುಡ್ಕುಂತ ಅದನ್ನೆಲ್ಲ ಫೈನಲ್ ಮಾಡಿದ್ವಿ ನಾವ್ರಿ ಇವತ್ತೆಲ್ಲ. ಏನ್ ಕೊಡ್ತೋ ಯಾವಾರ ಐತಿ ಏನೈತಿ ಎಲ್ಲಾರು ಅವರು ಹಿರಿಯರು ನಮ್ಮ ಹಿರಿಯರು ನಮ್ಮ ವಾಲ್ಮೀಕಿ ಸಮಾಜದವ್ರು ಎಲ್ಲಾರು ಕೂಡ್ ಕುಂತು ಸರಿ ಮಾಡಿ ಮುಗಿಸಿದ್ವಿ ಸರ್ ಅದನ್ನೆಲ್ಲ ಇವತ್ತು.
ಎಷ್ಟಾಗಿ ಬೆನ್ನ ಹತ್ತಾನ್ರಿ ಫೈರೋಜ್ ಪಠಾಣ?
ಯಾರು?
ಫೈರೋಜ್ ಪಠಾಣ ಎಷ್ಟಾಗಿ ಬೆನ್ನ ಹತ್ತಾರ ಇವ್ರಿಗೆ?
ಸೊಗಲದವ್ರಿಗೆ ಅಷ್ಟೇ.
ಅವರು ಮೊದ್ಲಿಂದ ಇದ್ದವ್ರಿ ಅದ. ಇವ್ರ ಕೈ ಬಿಟ್ಟ ಇವ್ರ ಬೆನ್ನತ್ಯಾನ. ಮೊದ್ಲಿಂದ ಅವ್ರು ಇದ್ದವ್ರು. ಇವ್ರು ಸ್ವಲ್ಪ ಕೊಡೋದು ಕಡಿಮೆ ಆದ್ಕೂಡಲೇ ಇವೆಲ್ಲ ಶುರು ಆಗ್ಯಾವ.
ನಮ್ಮ ಹೆಸರು ಸರ್?
ರಾಜು ಜೀವಣ್ಣ ಅವ್ರು.
ಗೊತ್ತಾಗೈತಿ. ಯಾಕಂದ್ರ ನಾ ಇದ್ದಾಗ ನಾ ಇದ್ದೆ ಉಡುಪಿ ಹೋಟೆಲ್ದಲ್ಲಿ. CC footage camera ನಾವು ತಕೊಂಡ್ ಬಂದೀವಿ. ಇವ್ರು ನನ್ ಮಾಡಿದ್ದ ಬಸ್ ಸ್ಟ್ಯಾಂಡ್ ಕಡೆ. ಆಮೇಲೆ ಅಮ್ಮನು ಇವತ್ತು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲರೂ ಜಮಾ ಆಗಿ ಅಧ್ಯಕ್ಷರು ಎಲ್ಲಾರು ಕೂಡಿ ನಿಜ ಹೇಳಮ್ಮ ಅಂತ ಹೇಳಿ ಮೇಲೆ ನಿಜ ಹೇಳಿ ಸುಳ್ಳು ಐತೆ ಅಂತ ಹೇಳಿ, ಹೌದ್ರಿ ನಾ ಮಾಡಿಲ್ಲ, ಫೈರೋಜ್ ಪಠಾಣ್ ಅವರು ಬಂದು ನಮಗ್ ಒತ್ತಾಯ ಮಾಡಿ ಮಾಡ್ಸಿದ್ರಂತ ಅಮ್ಮ ಮತ್ತ ಕಲ್ಲಪ್ಪ ಹುಲಿಗೆಪ್ಪನವರು ಹೇಳೋದ್ರು. ಯಾಕಂದ್ರೆ ನನ್ ದಂಧೆ ನನ್ ಬಿಸ್ನೆಸ್ ಚಾಲು ಆಗಿದ್ದ ಅಲ್ಲಿಂದ. ಅದ ಒಂದ್ ಬಿಸ್ನೆಸ್ ನಂದು, ಅದ್ ಬಿಟ್ಟು ಏನಿಲ್ಲ. ಯಾಕಂದ್ರೆ ಒಂದೊಂದ್ ಪ್ಲಾಟಿಗೆ ಅವಂಗ ಅಮೌಂಟ್ ಕೊಡ್ತಿದ್ದೆ ನಾ, ಅವ್ ಮಾರ್ಲಿ ಬೀಳ್ಲಿ ನಾ ಕೊಡ್ತಿದ್ದೆ. ಅದ್ ನಾ ಕುಡುದ್ ಬಂದಾತಲ್ಲ, ಅದ್ರ ಸಲುವಾಗಿ ಅವ ಹಿಂಗ್ ಮಾಡ್ಯಾನ.
ಸರ್, ಈಗ ರಾತ್ರಿ 3 ಗಂಟೆಗೆ 2 ಗಂಟೆಗೆ ಫೋನ್ ಮಾಡಿ ಮಾತಾಡ್ತಾರೆ ಅಂತ ಇದ್ರೆ ಏನ್ ನಿಮ್ಗೆ ತಂದು ಕೊಡ್ತಾರೆ, ಏನ್ ಮಾಡ್ತಾರೆ?
ಏನ್ ದಮ್ಮಲ್ಲ. ಯಾವ ಏನಾತು ಬೆಳಿಗ್ಗೆ ಅಂದ್ರೆ ನೋಡಂತ ಅವ್ರು ಬರ್ತಾರ ಇವ್ರು ಬರ್ತಾರ, ನಂಗೆ ಎದರ್ಸುದು. ಅದ್ ಸ್ವಲ್ಪ ಇದೈತಿ ನಿಮ್ದು, ಅವ್ರು ಕರೀತಾರ, ನಿಮ್ಗ ಅಮೌಂಟ್ ಇದ್ದ ಅಲ್ಲಿ ಇದು ಇದು ಹೊಂಟೈತಿ. ಪ್ರತಿ ಅರ್ಜಿ ಕಳ್ಸ್ಯಾನ, ನಾ ಹೋಗಿ ಅರ್ಜಿಗೆ ಉತ್ತರ ಕೊಟ್ಟೆ, ರಿಪ್ಲೈ ಮಾಡಿ ಬಂದೆ. ಸ್ಟೇಷನ್ಗೆ ಅರ್ಜಿ ಕಳಿಸಿರ್ತಾನ, ನಾ ಹೋಗಿ ರಿಪ್ಲೈ ಮಾಡಿ ಬಂದಿರ್ತೇನೆ. ಸುಮ್ ಸುಮ್ ಸುಳ್ಳು ಅರ್ಜಿ.
ಸರ್, ಅವ್ರು ನಿಮ್ಗೆ ತಂದು ಕೊಡಬೇಕಾದ್ರೆ.
ನಿಮ್ದು ಮೊಬೈಲ್ ಕಾಲ್ ರೆಕಾರ್ಡ್ ಯೂಸ್ ಮಾಡಿ?
ರೆಕಾರ್ಡ್ ಅದಾವ ಸರ್. ರೆಕಾರ್ಡ್ ಅಂದ್ರ ನಂದು ಒಂದ್ ಫೋನ್ದಾಗ ರೆಕಾರ್ಡ್ ಐತಿ, ಒಂದ್ ಫೋನ್ದಾಗ ಇಲ್ಲ. ಅದು ಮೊನ್ನೆ ಒಂದು ನಾವು ಹೊಸ ಫೋನ್ ತಗೊಂಡಿಲ್ಲ, ಅದ್ರಾಗ ಹೋಗೈತಿ. ಬಟ್ ಅವಂದು ಫೋನ್ ಪೇ ಎಲ್ಲಾ ನಾ ಅವ್ನ್ ಹಾಕಿದ್ ರೊಕ್ಕ ಡೀಟೇಲ್ಸ್ ಎಲ್ಲ ನನ್ನ ಕಡೆ ಐತಿ ಸರ್. ಸುಮ್ಮನೆ ಅದು ಏನೈತಲ್ರಿ, ಅದ್ ಖರ್ಚಿಗೆ ಸರ್ ಈ ರೊಕ್ಕ. ಇದು ಕೊಟ್ಟಿಲ್ಲ ಅಂದ್ರೆ ಬೇರೆ ಮಾಡ್ತಿದ್ದೆ ಸರ್ ನಾವು, ರೊಕ್ಕ ಕೊಟ್ಟಿಲ್ಲ ಅಂದ್ರೆ.
ಅಂದ್ರೆ ಪ್ರತಿ ದಿವಸ ನೀವು ಅವ್ರಿಗೆ ಅಮೌಂಟ್ ಕೊಡ್ತಿದ್ದೀರಿ?
ಇಲ್ಲಿ ನೋಡಿ ಸರ್. ಇದು ಎಲ್ಲ ಒಂದು ಫೋನ್ ಪೇ ಸರ್. ಏನ್ ಸರ್, ಆಮೇಲೆ ಅವನ್ ನೋಡಿ ಸರ್, ಅವ್ನ್ ಕುಡಿದ ಮೇಲೆ ಅವ ಹೆಂಗ್ ಆಗ್ತಾನ ಅದು ನಿಮಗ್ ತೋರಿಸ್ತೇನೆ ಸರ್. ಇದು ನೋಡ್ರಿ, ಅವ್ನ್ ಕುಡಿದ ಮೇಲೆ. ಮತ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಸರ್ ಇವ ನೋಡ್ರಿ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಹೇಳ್ತಾರೆ.
ಹಾ, ಎಲ್ಲರಿಗೂ ಹೆದರ್ಸುದು, ಯೂತ್ ಕಾಂಗ್ರೆಸ್, ನಾ ಯೂತ್ ಕಾಂಗ್ರೆಸ್ ಹಂಗ ಹಿಂಗ ಅಂತ ಹೇಳಿ ಎಲ್ಲರಿಗೂ. ನಂಗ ಹೆದರ್ಸ್ತಾನ ಸರ್ ಯೂತ್ ಕಾಂಗ್ರೆಸ್. ನಾ ಸರ್, ನಾ ಎಲ್ಲ ಬಿಟ್ಟದನ್ನ, ಯಾಕಂದ್ರೆ ನಮ್ಗೆ ಎಲ್ಲ ಬ್ಯಾಡಪ್ಪ, ನಮ್ಗೆ ಎಲ್ಲ ನಮಗ್ ಹೇಳ್ತೇನೆ ಸರ್, ಆಲ್ಮೋಸ್ಟ್ ನಂಗ ಇದು ಎಲ್ಲ ಬ್ಯಾಡಪ್ಪ, ಬಿಡ ಬಿಡ, ಎಲ್ಲ ಆರಾಮ್ ಇರುತ್ತೆ. ನಂಗೆ ಸುಧಾರಿಸಿದ ಕಾರಣ ಪೊಲೀಸ್ ಡಿಪಾರ್ಟ್ಮೆಂಟ್, ನಂಗೆ ಸುಧಾರಿಸಿದ ಕಾರಣ ಡಿಪಾರ್ಟ್ಮೆಂಟ್. ಬೇಡ, ಇದೆಲ್ಲ ಬಿಡು, ಆರಾಮಿರ, ನಾವು ಅದೇ ನಿಮ್ಗೆ ಸಪೋರ್ಟ್ ಆಗ್ತೀನಿ, ಸುಧಾರಣೆ ಆಗುತ್ತೆ. ನಾ ಸುಧಾರಣೆ ಆಗಿ 9 ವರ್ಷದಿಂದ ಯಾಕೆ ಕೇಸ್ ಇಲ್ಲ.
ಸರ್, ಇವತ್ತು ನೀವು ಎಲ್ಲ ಹಿರಿಯರಿಗೆ ಕರ್ಸಿ ಕೂಡಿ ಮಾತಾಡೋದ್ರಿಂದ ಅವ್ರಿಗೆ ಏನಾದ್ರು ಕರ್ಸಿದ್ರ ಸರ್?
ಹಿರಿಯರು ಬಂದಿದ್ರು ಸರ್. ನಾವು ಕರ್ಸಿ ನಾನು ಕೇಳಿದೆ ಸರ್, ಅದು ಸುಳ್ಳು ಕೇಸ್ ಐತಿ, ನಂಗೆ ನ್ಯಾಯ ಕೊಡ್ರಿ ಅಂತ ಹೇಳಿದ್ರು. ನ್ಯಾಯ ಅವ್ರು ನ್ಯಾಯ ಕೊಡ್ಸಿದ್ರು ಸರ್.